ಅನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲಾವಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿಕ್ಕಒಸಹಳ್ಳಿ ಗ್ರಾಮದಲ್ಲಿರುವ ಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಐಸಿಎಂ ಕೃಷ್ಣಮೂರ್ತಿ ಹಾಗೆಯೇ ಉಪಾಧ್ಯಕ್ಷರಾಗಿ ನಾಗರಾಜ್ರವರು ಅವಿರೋಧವಾಗಿ ಆಯ್ಕೆಗೊಂಡರು ಇನ್ನು ಇದೇ ಸಂದರ್ಭದಲ್ಲಿ ಚಿಕ್ಕ ಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಐಸಿಎಂ ಕೃಷ್ಣಮೂರ್ತಿ ರವರಿಗೆ ಮತ್ತು ಉಪಾಧ್ಯಕ್ಷರಾದ ನಾಗರಾಜ್ರವರು ಸಂಘದ ನಿರ್ದೇಶಕರುಗಳು ಮತ್ತು ಸ್ಥಳೀಯ ಮುಖಂಡರು ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು ಇನ್ನು ಕಾರ್ಯಕ್ರಮದಲ್ಲಿ ಇಂಡ್ಲಾವಡಿ ನಾಗರಾಜ್ ಅಚ್ಯುತ್ ರಾಜ್ ಚಿಕ್ಕನಾಗಮಂಗಲ ಗುರು ಮುತ್ತೂರು ನಾರಾಯಣಪ್ಪ ಶುಭಾನಂದ್ ಪಟೇಲ್ ವೆಂಕಟೇಶ್ ನಾಗೇಶ್ ಕರಿಯಪ್ಪ ಪ್ರಸನ್ನಕುಮಾರ್ ಆದೂರು ಮಹದೇವಪ್ಪ ಗೋವಿಂದರಾಜ್ ಮುನಿಕೃಷ್ಣ ಅರೇಹಳ್ಳಿ ಮಧು ಅರೆಹಳ್ಳಿ ಮಂಜು ದೊಡ್ಡಯ್ಯ ಐರಪ್ಪ ಮುನಿರಾಜು ಸಂಪತ್ ಕುಮಾರ್ ರವಿಕುಮಾರ್ ಯಲ್ಲಪ್ಪ ಗೌರೀಶ್ ಕುಳ್ಳಪ್ಪ ಬೆಟ್ಟಪ್ಪ ಅಶ್ವಥ್ ಅಭಿ ಮತ್ತು ಸಂಘದ ನಿರ್ದೇಶಕರುಗಳು ಸ್ಥಳೀಯ ಮುಖಂಡರು ಹಾಜರಿದ್ದರು Thank <laughs> you. Shit. sit ಇಪ್ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಚಿಕ್ಕಹೊಸಳ್ಳಿ ಈ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷನಾಗಿ ನನ್ನನ್ನು ಮತ್ತು ಉಪಾಧ್ಯಕ್ಷರಾಗಿ ಹಿರಿಯರಾದ ನಾಗರಾಜಣ್ಣರನ್ನು ಅವಿರೋಧವಾಗಿ ಪಕ್ಷಾತೀತವಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಹನ್ನೆರಡು ಜನ ನಿರ್ದೇಶಕರಿಗೆ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೇನೆ ಜೊತೆಗೆ ಇದೆಲ್ಲಕ್ಕೂ ಕಾರಣಕರ್ತರಾದ ನಮ್ಮೆಲ್ಲ ಹಿರಿಯರು ಎರಡು ಮೂರು ಪಕ್ಷದ ಮುಖಂಡರುಗಳು ಮುಖ್ಯವಾಗಿ ನಮ್ಮ ಹಿರಿಯರು ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮ ಗುಡ್ಡಪ್ಪನವರಾದಂಥ ಸಿ ನಾಗರಾಜಣ್ಣವರು ಜೊತೆಗೆ ನಮ್ಮ ಅಚ್ಚುತ್ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಅಚ್ಯುತ್ ರಾಜಣ್ಣವರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮುತ್ತೂರು ಆರ್ಯನಪ್ಪನವರು ಮಾಜಿ ಈ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಪಟೇಲ್ ವೆಂಕಟೇಶಣ್ಣವರು ಮತ್ತು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಶುಭಾನಂದಣ್ಣವರು ಮತ್ತು ಚಿಕ್ಕಸಳ್ಳಿ ಗ್ರಾಮದ ಸಮಾಜ ಸೇವಕರು ಮತ್ತು ಬಿ ಜೆ ಪಿ ಮುಖಂಡರಾದ ನಾಗೇಶವರು ಈ ನಿಕಟಪೂರ್ವ ಸದಸ್ಯರಾದ ಲೋಕೇಶ್ ಅವರು ಜೊತೆಗೆ ಮನ್ನ ಮಾನ್ಯ ತಾಲೂಕ್ ಪಂಚಾಯತಿ ಸದಸ್ಯರು ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ತಮ್ನೇಕಳ್ಳಿ ಸೀನ ಜೊತೆಗೆ ನಮ್ಮ ಜೊತೆಗೆ ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ನಮ್ಮ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಅಧ್ಯಕ್ಷರು ಅವರೂ ಆದ ನಮ್ಮ ಮಾದೇವಣ್ಣವರು ಮತ್ತು ನಮ್ಮ ನನ್ನ ಆತ್ಮೀಯ ಸ್ನೇಹಿತರಾದ ಗೋವಿಂದರಾಜು ಮಧು ಮಂಜಣ್ಣ ನನ್ನ ಮತ್ತು ನಮ್ಮ ಸಹೋದರಲ್ಲ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ನನ್ನ ಆಯ್ಕೆಗೆ ಸಂಪೂರ್ಣವಾಗಿ ಸಮ್ಮತ ವ್ಯಕ್ತಪಡಿಸಿ ಆಯ್ಕೆಗೆ ಸಂಪೂರ್ಣ ಸಹಕಾರ ಕೊಡಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ನಮ್ಮ ಹುರಗಲ್ಘಟ್ಟ ವ್ಯವಸಾಯ ಸೇವಾ ಸಹಕಾರ ಸಂಘದ ಆನೇಕಲ್ ಬ್ಯಾಂಕ್ ಸೆಕ್ರೆಟರಿ ಆದ ಮಾರೇಗೌಡು ಮತ್ತು ಇವರೆಲ್ಲ ಸೇರಿ ಈ ಸಂದರ್ಭದಲ್ಲಿ ನಮ್ಮನ್ನು ಆಯ್ಕೆ ಮಾಡೋಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ ಜೊತೆಗೆ ಇಷ್ಟೊತ್ತು ನಮ್ಮ ಹಿರಿಯರಲ್ಲ ಹೇಳಿದ್ರು ಆ ನಿಟ್ಟಿನಲ್ಲಿ ನಾವು ನಮ್ಮ ತಂಡ ಈಗೇನಿದೆ ನಮ್ಮ ಹೊಸ ತಂಡ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಗ್ರಾಮದ ನಮ್ಮವರು ನಮ್ಮ ಗ್ರಾಮದ ಯುವಕರಾದ ಮತ್ತು ಕರಿಯಪ್ಪನವರು ಮತ್ತು ನಮ್ಮ ಗ್ರಾಮದ ಯುವ ಮುಖಂಡರಾದ ಪ್ರಶಾಂತ್ ಕುಮಾರ್ ಅವರು ನಮ್ಮ ದೇವಿ ಸಂಪನ್ನನವರು ರಾಮಕೃಷ್ಣ ರೆಡ್ಡಿ ಅವರು ಇವರೆಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ ಈ ಸಂದರ್ಭ ಅವ್ರಿಗೂ ಧನ್ಯವಾದ ಕೊಟ್ಟಿದ್ದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿ ನಮ್ಮ ನೆಚ್ಚಿನ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಹುಡುಗರು ಮತ್ತು ನನ್ನ ಸಹೋದರು ಈ ಸಂದರ್ಭದಲ್ಲಿ ಎಲ್ಲರೂ ನಿಂತ್ಕೊಂಡು ಈ ಕಾರ್ಯಕ್ರಮನ ತುಂಬ ಅದ್ದೂರಿಯಾಗಿ ತುಂಬ ಅದ್ದೂರಿಯಾಗಿ ಮಾಡಿದ್ದಾರೆ ಜೊತೆಗೆ ನಮ್ಮ ವಿ ಎಸ್ ಎಸ್ ಅನ್ನ ಎಸ್ ಎ ಪಿ ಎಮ್ ಸಿ ಮಾಜಿ ಸದಸ್ಯರು ಆ ಸೂಜ್ಜಳ್ಳಿ ಪಂಚಾಯಿತಿಯ ಸಹ ಅಧ್ಯಕ್ಷರು ಮಾಜಿ ಆದಂಥ ಮಾದೇವಣ್ಣವರು ಬಂದಿದ್ದರು ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ ಮತ್ತು ಮಾಜಿ ಎ ಪಿ ಎಮ್ ಸಿ ಸದಸ್ಯರಾದ ವೀರಭದ್ರಣ್ಣವರು ಇವರೆಲ್ಲರೂ ನಮ್ಮ ಜೊತೆಯಲ್ಲಿ ನಿತ್ತು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ತುಂಬ ಹೃದಯ ಧನ್ಯವಾದ ಹೇಳ್ತೇನೆ ಜೊತೆಗೆಲ್ಲ ನಮ್ಮ ಕಾರ್ಯಕರ್ತರು ಬಂದು ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದು ತುಂಬ ಅದ್ದೂರಿಯಾಗಿ ಈ ಒಂದು ಅಧ್ಯಕ್ಷ ಪದಗ್ರಹಣವನ್ನು ನಿರ್ವಹಿಸಿಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ ಚಿಕ್ಕೋಸಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿಯಮಿತ ಬ್ಯಾಂಕಿನ ಒಂದು ವಾರ್ಷಿಕ ಚುನಾವಣೆ ಐದು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಚುನಾವಣೆ ಪ್ರಯುಕ್ತ ಇವತ್ತು ಚಿಕ್ಕೋಸಳ್ಳಿ ಗ್ರಾಮದಲ್ಲಿ ಬ್ಯಾಂಕಿನ ಆವರಣದಲ್ಲಿ ಈ ಒಂದು ಚುನಾವಣೆ ನಡೆಯದೆ ಬಿ ಜೆ ಪಿಯವರು ದಳದವರು ಮತ್ತು ಕಾಂಗ್ರೆಸ್ನವರು ಇಲ್ಲೆಲ್ಲ ಒಟ್ಟಿಗೆ ಕುಳಿತು ಬಿ ಜೆ ಪಿ ದುರೀಣರು ದಳದ ದುರುಂಡರು ಕಾಂಗ್ರೆಸ್ನ ದುರುಂಡರು ಎಲ್ಲರೂ ಒಮ್ಮತದಿಂದ ಸೇರಿಕೊಂಡು ಇವತ್ತು ಏನು ನಮ್ಮ ಇವತ್ತು ಈ ಒಂದು ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ ಈ ಒಂದು ಇದರಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಾಯಕರಿಗೆ ನಾನು ಸ ಸಂಪೂರ್ಣವಾಗಿ ಹೊಂದಿಸ್ತೇನೆ ಕಾರಣ ಏನಂದರೆ ಇವತ್ತು ಈ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಬಿ ಜೆ ಪಿಯವರು ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ನವರನ್ನು ಚುನಾಯಿತ ಮಾಡಿದಂಥ ಮತ್ತು ಹೊಸದಾಗಿ ಚುನಾಯಿತರಾದಂಥ ಕೃಷ್ಣಮೂರ್ತಿ ಅಧ್ಯಕ್ಷರು ಬಿ ಅವರು ಉಪಾಧ್ಯಕ್ಷರು ಮತ್ತು ಚುನಾಯಿತ ಪ್ರತಿನಿಧಿಗಳಾದಂಥ ನಿರ್ದೇಶಕರಾದಂಥ ಒಟ್ಟು ಹನ್ನೆರಡು ಜನಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಲ್ಲದೆ ಈ ಹಿಂದೆ ಏನು ಈ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನ ನಿರ್ದೇಶಕಗಳು ಮತ್ತು ಅಧ್ಯಕ್ಷರುಗಳು ಸೇರಿಕೊಂಡು ಹಿಂದೆ ಪ್ರಸನ್ನಕುಮಾರು ಮತ್ತು ನಮ್ಮ ಕುಳ್ಳಪ್ನವರು ಇವರ ಒಂದು ಟ್ರೂಪ್ನಲ್ಲಿ ಏನು ಒಂದು ಇಂಡ್ವಾಡಿನಲ್ಲಿ ಒಂದು ಬ್ರಾಂಚ್ ಆಫೀಸನ್ನು ತೆರೆದು ಈ ಸಂಘದ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ರು ತದನಂತರ ನಮ್ಮ ಪಟೇಲ್ ಜಿ ವೆಂಕಟೇಶ್ ಅವರು ಅಧ್ಯಕ್ಷರಾಗೋದ್ರ ಮುಖಾಂತರ ಇಲ್ಲಿ ಒಂದು ಸುಸಜ್ಜಿತವಾದಂಥ ಕಟ್ಟಡನ ಕಟ್ಟಿಸಿ ಒಂದು ಜನಾನುರಾಗಿಗಳಾಗಿದ್ದಾರೆ ಅದೇ ರೀತಿ ನಮ್ಮ ಮುತ್ತೂರು ನಾರಾಯಣಪ್ಪನವರು ಕೂಡ ಅಧ್ಯಕ್ಷರಾಗಿ ಈ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಒಳ್ಳೆಯ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಬಂದುಗಳೇ ನಾನು ತಮ್ಮೆಲ್ಲರಿಗೂ ಪಟೇಲ್ ವೆಂಕಟೇಶ್ ಅಣ್ಣವರು ಅಧ್ಯಕ್ಷರಾಗಿ ಬಿಲ್ಡಿಂಗ್ನನ್ನು ಕಟ್ಸ್ಕೊಟ್ಟಿದ್ದಾರೆ ಜೊತೆಗೆ ಇವತ್ತು ಏನು ಮುಂದೆ ಬಂದಿರತಕ್ಕಂಥ ಕಮಿಟಿ ಏನಿದೆ ಈ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಬೇಕು ಸಾಕ್ಷಿ ಗುಡ್ಡೆ ಅಂದರೆ ಈಗ ಪ್ರಸನ್ನ ಕುಮಾರ್ ಒಂದು ಗುಡ್ಡೆ ಹೋದ ಬಿಟ್ಟು ಹೋದ ಮತ್ತು ಪಟೇಲ್ ವೆಂಕಟೇಶ್ ಅವರು ಒಂದು ಗುಡ್ಡೆ ಬಿಟ್ಟು ಹೋದರು ಮತ್ತು ಈಗ ಕೃಷ್ಣಮೂರ್ತಿ ಅವರು ಹೊಸ್ದಾಗಿ ಬಂದಿದ್ದಾರೆ ಅವರು ಕೂಡ ಈ ಒಂದು ಬ್ಯಾಂಕ್ನ ಒಂದು ವ್ಯವಸ್ಥಾ ರೀತಿಯಲ್ಲಿ ನಡೆಸಿ ಈ ಬ್ಯಾಂಕಿಗೆ ಒಂದು ಬ್ಯಾಂಕ್ ರೀತಿಯಲ್ಲೇ ವ್ಯವಹಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ಕೊಳ್ತೇನೆ ಜೊತೆಗೆ ಇವತ್ತು ಏನು ಮೊನ್ನೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದವರು ಬಡ್ಡಿ ರಹಿತವಾದಂಥ ಸಾಲ ಕೊಡ್ತಾರೆ ಅದು ಮೊನ್ನೆ ಕಳೆದ ಸಾಲಿನಲ್ಲಿ ಮೂರು ಲಕ್ಷ ಇತ್ತು ಈಗ ಐದು ಲಕ್ಷಕ್ಕೆ ಮೊನ್ನೆ ಬಜೆಟ್ನಲ್ಲಿ ಕೇಂದ್ರ ಬಜೆಟ್ನ ಅನೌನ್ಸ್ ಮಾಡಿದ್ದಾರೆ ಆದ್ದರಿಂದ ಐದು ಸ ಲಕ್ಷ ಸಾಲನೂ ಕೂಡ ಕೊಡುವಂಥ ವ್ಯವಸ್ಥೆ ಈ ಬ್ಯಾಂಕ್ ಮುಖಾಂತರ ಆಗಬೇಕು ಇವನಾರೋ ದುಡ್ಡು ಕಟ್ಟಲ್ಲ ನಾವು ಕಡಿಮೆ ಕೊಡ್ತೀವಿ ಅದು ಕೊಡ್ತೀವಿ ಅಂತ ನೀವು ಎನ್ ಸಿ ಅಂತ ಏನು ಮಾಡ್ತೀರಾ ಅದನ್ನು ವಾರ್ಷಿಕವಾಗಿ ಅದರಲ್ಲಿ ಐದು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಮಾಡಿ ಆ ಕಟ್ಟುವಂಥ ಶಕ್ತಿ ಇರೋರಿಗೆ ತಗೊಳ್ಳುವಂಥ ಶಕ್ತಿ ಇರೋರಿಗೆ ನೀವು ಅದನ್ನು ಹಣಕಾಸಿನ ನೆರವನ್ನ ಕೊಡೋದ್ರ ಮುಖಾಂತರ ಈ ರೈತರ ಒಂದು ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಂಡು ಇಂಡ್ವಾಡಿನಲ್ಲಿ ಇವತ್ತು ಹೌಸಿಂಗ್ ಬೋರ್ಡ್ ಆಗಿದೆ ಆ ಮುಖಾಂತರ ಅಲ್ಲಿ ಹಣನ ತಗೊಂಡೋಗಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಆನೆಕಲ್ಲು ಜಿಗ್ಣಿ ಜಿಗಣಿ ಇಡ್ತಾ ಇದ್ದಾರೆ ಆದ್ದರಿಂದ ನೀವು ಇನ್ನು ಮುಂದೆ ಡೆಪಾಸಿಟ್ ಮಾಡ್ತಕ್ಕಂಥ ಒಂದು ಹಣ ಹೌಸಿಂಗ್ ಬೋರ್ಡ್ನಲ್ಲಿ ಬರ್ತಕ್ಕಂಥ ಹಣ ಈ ಬ್ಯಾಂಕ್ನಲ್ಲೇ ಇಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತಂತೇಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಈಗಿನ ಕಾರ್ಯಕಾರಿ ಮಂಡಳಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಸಂಘ ಚೆನ್ನಾಗಿ ನಡೀಲಿ ಅಂತ ಆಸೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಇವತ್ತು ಏನು ವ್ಯವಸಾಯ ಸೇವಾ ಸಹಕಾರ ಕೃಷಿ ಪತ್ತಿನ ನಮ್ಮ ಚಿಕ್ಕೋಸಳ್ಳಿ ನಿಯಮಿತ ಬ್ಯಾಂಕಿಗೆ ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ನಡೀತು ಹಿಂದೇನೂ ಸಹ ನಾವು ಒಂದು ಆಡಳಿತ ಮಂಡಳಿಯನ್ನು ಅವ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಹಂಚ್ಕೊಂಡು ಬಂದಿದ್ವಿ ಅದೇ ಥರ ಈ ಸಾರಿನೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕನ ಅವಿರೋಧವಾಗಿ ಎಲ್ಲರ ಸಮ್ಮುಖದಲ್ಲಿ ಬಿ ಜೆ ಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಎಲ್ಲ ಮುಖಂಡರು ಒಗ್ಗೂಡಿ ಈ ಬ್ಯಾಂಕಿಗೆ ಇರ್ತಕ್ಕಂಥ ಹಣವನ್ನು ನಾವು ಖರ್ಚು ಮಾಡಿಸ್ಬಾರ್ದು ಉಳಿಸ್ಬೇಕು ಅನ್ನೋ ರೈತರ ಬ್ಯಾಂಕ್ ಇದು ರೈತರಿಗೋಸ್ಕರ ಇರ್ತಕ್ಕಂಥ ಒಂದು ಬ್ಯಾಂಕು ಹಾಗಾಗಿ ಚುನಾವಣೆ ವೆಚ್ಚವನ್ನು ನಾವು ಕಡಿತ ಮಾಡಬೇಕು ಅಂತೇಳಿ ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಆಡಳಿತ ಮಂಡಳಿಗೆ ಕೃಷ್ಣಮೂರ್ತಿಯವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅದೇ ರೀತಿ ಚಿಕ್ಕವಸಳ್ಳಿಯವರು ಬಿ ನಾಗರಾಜು ಅವರು ಸಹ ಉಪಾಧ್ಯಕ್ಷರಾಗಿದ್ದಾರೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಉಳಿದಂಥ ಎಲ್ಲ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಅಭಿನಂದನೆಗಳು ತಿಳಿಸ್ತಾ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಹೇಳ್ತಾ ಹಿರಿಯಂಥ ನಾಗರಾಜವರು ಆಗಮಿಸಿದ್ದಾರೆ ನಮ್ಮ ಶುಭಾನಂದವರು ಕುಳ್ಳಪ್ಪವರು ಕರಿಯಪ್ಪ ಅವರು ಇನ್ನು ಅನೇಕರು ಇದ್ದಾರೆ ಎಲ್ಲ ಹೆಸರಿಗೆ ಹೇಳ್ತಾ ಓದ್ತಾ ಇದ್ದರೆ ಸಮಯ ಸಾಕಾಗಲ್ಲ ಹಾಗಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅಲ್ಲಿ ಮಾಜಿಗಳು ಕೆಲವರೆಲ್ಲ ಆಗಮಿಸಿದ್ದಾರೆ ಹಾಗಾಗಿ ಈ ಒಂದು ಬ್ಯಾಂಕಲ್ಲಿ ಏನಿಂದ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು ಆಮೇಲೆ ತದನಂತರ ನನಗೆ ಒಂದು ಆರೇಳು ತಿಂಗಳ ಕಾಲ ಅಧ್ಯಕ್ಷರು ನಾನಾಗಿದ್ದೆ ಹಾಗಾಗಿ ಮಾತಿನ ಪ್ರಕಾರ ಏನಿವತ್ತು ನಾವು ಒಮ್ಮತವಾಗಿ ನಾವು ಎಲ್ಲ ಮಾತನಾಡಿ ಹಂಚ್ಕೊಂಡಿದ್ದೀವಿ ಅಧ್ಯಕ್ಷರು ಆದಮೇಲೆ ಇವಾಗ ಏನು ಕೃಷ್ಣಮೂರ್ತಿ ಆಗಿದ್ದಾರೆ ಹದಿನೆಂಟು ತಿಂಗಳು ಅಧ್ಯಕ್ಷರಾದ ಮೇಲೆ ಮತ್ತೆ ನಮ್ಮ ಒಂದು ಏನಿದೆ ಗುಂಪಿಗೆ ಬಿಟ್ಟು ಮತ್ತು ಕೆಲವು ನಿರ್ದೇಶಕಗಳು ಸಹ ಎಲ್ಲ ಎರಡೂ ಕಡೆ ಗುಂಪಲ್ಲಿ ಎರಡೂವರೆ ವರ್ಷ ಆದಮೇಲೆ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ಎಲ್ಲ ಕೂತ್ ಮಾತಾಡಿದ್ದೀವಿ ಹಾಗೇ ಈ ಬ್ಯಾಂಕ್ಗಳಿಗೆ ಹೋಗ್ತಕ್ಕಂಥ ನಾಮಿನೇಟೆಡ್ ಇರ್ತದೆ ಅವು ಸಹ ನಾವೆಲ್ಲ ಕೂತು ಮಾತಾಡಿದ್ದೀವಿ ಅವರು ಒಪ್ಕೊಂಡವ್ರೆ ನಾವು ಒಪ್ಕೊಂಡಿದ್ದೀವಿ ಅದೇ ರೀತಿ ಒಪ್ಕೊಂಡು ಇವತ್ತು ಅವಿರೋಧವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ ಎಲ್ಲ ಪಕ್ಷದ ಮುಖಂಡರು ಬಂದಿದ್ದಾರೆ ಈ ಬ್ಯಾಂಕ್ಗೆ ಒಳ್ಳೆಯದಾಗಬೇಕು ನಾವು ಇಂದಿನ ಒಂದು ಸಭೆಯಲ್ಲಿ ನಾನು ಅಧ್ಯಕ್ಷರಿದ್ದಾಗ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ವೆಂಕಟೇಶ್ ಅವರಿದ್ದರು ಹಾಗಾಗಿ ಈ ಕೆ ಎಚ್ ಬಿಗೆ ಏನು ಈಗಾಗಲೇ ನಾಗರಾಜಣ್ಣವ್ರು ಹೇಳಿದರು ಕೆ ಎಚ್ ಬಿಗೆ ಭೂಮಿ ಹೋಗಿದೆ ಇಲ್ಲಿ ಈಗಾಗಲೇ ಸಾವಿರದ ಆರುನೂರ ಮೂವತ್ತಾರು ಎಕರೆ ಡೆವಲಪ್ಮೆಂಟ್ಸ್ಗಾಗಿದೆ ಎರಡು ಸಾವಿರದ ಒಂಬೈನೂರ ಮೂವತ್ತಾರು ಎಕರೆ ಜಮೀನು ಹೋಗಿದೆ ಅಕ್ವೈರ್ ಮಾಡ್ಕೊಂಡಿದ್ದಾರೆ ನಮಗೆ ಒಂದು ಒಳ್ಳೆ ಕಟ್ಟಡವನ್ನು ನಾವು ಕಟ್ಟಿಸಬೇಕು ಅಂತೇಳ್ಬಿಟ್ಟು ಇನ್ನು ಐ ಟಕ್ ಥರ ಈ ಒಂದು ವಿ ಎಸ್ ಎಸ್ ಎನ್ ಬ್ಯಾಂಕ್ದು ಐ ಐ ಟೆಕ್ ಥರ ನಾವು ಮಾಡಬೇಕು ಹೇಳಿಬಿಟ್ಟು ನಾವು ಮಾಡಬೇಕು ಅಂತ ಒಂದು ಹಿಂದಿನ ನಡವಳಿಕೆಯಲ್ಲಿ ಮಾಡಿದ್ವಿ ಆಮೇಲೆ ಏನು ಹಣ ಇದೆ ಬೇರೆ ಬ್ಯಾಂಕ್ಗಳು ತೆಗೆದುಕೊಂಡಾಗ ಹಾಕೋ ಬದಲು ನಮ್ಮ ವಿ ಎಸ್ ಎಸ್ ಐನಲ್ಲಿ ಭದ್ರತಾ ಒಂದು ಠೇವಣಿಯನ್ನು ಇಟ್ಟು ಇಲ್ಲಿ ಒಡವೆ ಸಾಲ ಇರ್ಬೋದು ಆಮೇಲೆ ಬೇರೆ ಯಾವುದೇ ಇತರೆ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ಏನಿದೆ ರಿಸರ್ವ್ ಬ್ಯಾಂಕ್ಗೆ ಅಂಡರ್ಟೇಕಿಂಗ್ ಯಾವ ಬ್ಯಾಂಕ್ಗಳಿಗೆ ಇವಾಗ ಆನೆ ತಾಲೂಕು ಅನೇಕ ಬ್ಯಾಂಕ್ಗಳಿಗೆ ಹೋಗೋ ಬದಲು ಇಲ್ಲೇ ಹತ್ತಿರುವಾಗಿರ್ತದೆ ಬೆಳಗ್ಗೆ ಎದ್ದರೆ ಒಂದು ಅರ್ಧ ಗಂಟೆ ಬರ್ತಕ್ಕಂಥದ್ದು ಈ ಶಿವಶಕ್ತಿ ಗುಂಪುಗಳಲ್ಲಿ ಅನೇಕರು ಸಾಲ ತೊಗೊಳ್ತಾರೆ ಬ್ಯಾಂಕಿಂದನೂ ಕೊಡ್ತೀವಿ ಹಾಗಾಗಿ ಆ ಶ್ರೀಶಕ್ತಿ ಗುಂಪುಗಳಿರ್ಬೋದು ಗ್ರಾಹಕರು ಇರ್ಬೋದು ನಮ್ಮ ಬ್ಯಾಂಕಲ್ಲಿ ಹಣ ಇಡಬೇಕು ಅಂತ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ ಯಾಕೆಂದರೆ ಭದ್ರತಾ ಠೇವಣಿಯನ್ನು ಇಟ್ಟರೆ ನಮಗೂ ಪರ್ಸೆಂಟೇಜ್ ಸಿಗ್ತದೆ ಬ್ಯಾಂಕ್ ಡೆವಲಪ್ಮೆಂಟ್ಸ್ ಮಾಡೋದಕ್ಕೆ ಒಳ್ಳೆಯದಾಗ್ತದೆ ನಾವು ಯಾಕೆಂದರೆ ಬಿ ಡಿ ಸಿ ಬ್ಯಾಂಕಿಗೆ ಅಂಡರ್ಟೇಕಿಂಗ್ ಇರೋದು ಹಾಗಾಗಿ ನಮಗೆ ಒಳ್ಳೆಯದಾಗ್ತದೆ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ ಇವತ್ತು ಕೇಂದ್ರ ಸರ್ಕಾರ ಇದೆ ನಮ್ಮದು ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬರ್ತಕ್ಕಂಥ ಅನುದಾನಗಳನ್ನು ರೈತರಿಗೆ ಕೊಡಿಸಿ ಈ ಬ್ಯಾಂಕನ್ನು ಒಳ್ಳೆಯ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೇಕು ಮತ್ತು ಈ ಆನೆಕಲ್ ತಾಲೂಕು ಶಾಸಕರು ಏನಾಗಿದ್ದಾರೆ ಸನ್ಮಾನ್ಯ ಶಿವಣ್ಣವರು ಈ ಒಂದು ಇದಕ್ಕೆ ಸಹಕಾರ ಮಾಡಬೇಕು ನಮ್ಮ ಕೇಂದ್ರ ಮಾಜಿ ಸಚಿವರು ಸಹ ನಾರಾಯಣಸ್ವಾಮಿಯವ್ರನ್ನ ನಾವು ಈ ಥರ ಹೊಂದಾಣಿಕೆ ಮಾಡಿ ಮಾಡ್ಕೊಳ್ತೀವಿ ಅಂದಾಗ ನಿಮ್ಮ ಬ್ಯಾಂಕಿಗೆ ಒಳ್ಳೇದಾಗೋದಿದ್ರೆ ನೀವು ಖಂಡಿತ ಮಾಡ್ಕೊಳ್ಳಿ ಗ್ರಾಹಕರಿಗೆ ಆವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಮಾತನ್ನು ಹೇಳಿದ್ರು ಹಾಗಾಗಿ ಇವತ್ತು ಸರ್ಕಾರದಿಂದ ಸಿಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ತೆಗೆದುಕೊಂಡು ಬಂದು ಈ ಬ್ಯಾಂಕನ್ನು ಒಳ್ಳೆಯ ಉನ್ನತವಾದಂಥ ಸ್ಥಿತಿಗೆ ತೆಗೆದುಕೊಂಡೋಗಲಿ ಹೋಗಲಿ ಅಂತ ಹೇಳ್ತಾ ಇವತ್ತೆಲ್ಲ ಅವಿರೋಧವಾಗಿ ಕೃಷ್ಣಮೂರ್ತಿಯವರು ಮತ್ತು ಬಿ ನಾಗರಾಜ್ರು ಆಯ್ಕೆ ಆಗಿದ್ದಾರೆ ಇದಕ್ಕೆ ಸುಮಾರು ನಮ್ಮ ಮುಖಂಡರುಗಳೇನಿದ್ರು ನಮ್ಮ ನಾಗೇಶ್ ಅವರು ಆಮೇಲೆ ನಮ್ಮ ಇವರು ಅವರು ನಮ್ಮ ಕುಳ್ಳಪ್ಪ ಅವರು ಹೆಂಕುಮಾರೇಗೌಡರು ಇನ್ನು ಅನೇಕರು ಇದ್ದಾರೆ ನಮ್ಮ ಅಚ್ಯುತ್ ರಾಜ್ ಇರ್ಬೋದು ನಮ್ಮ ನಾಗರಾಜ್ನವ್ರು ಇರ್ಬೋದು ಅನೇಕರು ಇದಕ್ಕೆಲ್ಲ ನಮ್ಮ ಜೆ ಡಿ ವೆಂಕಟೇಶ್ವರು ಅವರು ಅನೇಕರು ಇದ್ದಾರೆ ನಮ್ಮ ಜೆ ಡಿ ಎಸ್ಸು ಮಾ ತಾಲೂಕು ಮಾಜಿ ಸದಸ್ಯರು ಅವರು ಹಿಂಗೆ ಅನೇಕರೆಲ್ಲೂ ನಮ್ಮ ಹಿಂದೆ ಆದ್ಯಂತ ಮಾಜಿ ಡೈರೆಕ್ಟ್ರು ನಮ್ಮ ಇವರು ಅವರು ಜೆ ಸಿ ಬಿ ನಾಗರಾಜರು ಈ ಥರ ಅನೇಕರೆಲ್ಲ ಸೇರಿ ನಾವೆಲ್ಲ ಮಾಡಿ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಪಕ್ಷಭೇದವನ್ನು ಮರೆತು ಈ ಬ್ಯಾಂಕಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ನಾವು ಏನು ನಡ್ಕೊಂಡಿದ್ದೀವಿ ಅದನ್ನು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲೂ ಹೇಳ್ತಾ ಈ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಒಳ್ಳೆ ಕಾರ್ಯ ಈ ಒಂದು ಬ್ಯಾಂಕಲ್ಲಿ ಮಾಡಲಿ ಅಂತ ಹೇಳ್ತಾ ಅವರು ಸಹ ಈ ಒಂದು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಯಾಕೆಂದರೆ ಇವತ್ತು ನನ್ನ ಅವಧಿ ಮುಗಿದು ನಾನು ನಿರ್ಗಮಿಸ್ತಾ ಇದ್ದೀನಿ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ ಅವಕಾಶ ಇದೆ ನಮಗೂ ಬರೋಕ್ಕಂಥ ಅವಕಾಶಗಳಿದೆ ಹಾಗಾಗಿ ಬರೋಣ ಆಮೇಲೆ ಅಧಿಕಾರಿ ಒಂದಕ್ಕೂ ಸಹ ಅಭಿನಂದನೆಗಳು ಹೇಳ್ತೀನಿ ಒಳ್ಳೆ ಕೆಲಸ ಮಾಡಲಿ ನಮ್ಮ ಚುನಾವಣೆ ಭಾಳ ಚೆನ್ನಾಗಿ ಹರೀಶ್ ಅವರು ಸೊನ್ನೆ ಆಗಿ ಚುನಾವಣೆ ನಡೆಸ್ಕೊಟ್ರು ಅವ್ರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಉತ್ಪೂರ್ಕವಾದಂಥ ಅಭಿನಂದನೆಗಳನ್ನು ಹೇಳ್ತೀನಿ ಅನ್ನೊಂದೇ ಯಾರೂ ಬಾಯಿಸ್ಬಾರ್ದು ಎಲ್ಲ ಮುಖಂಡರು ಹೇಳೋಕ್ಕಾಗಲ್ಲ ಖಂಡಿತ ಹಾಗಾಗಿ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಬ್ಯಾಂಕು ಚೆನ್ನಾಗಿ ನಡ್ಕೊಂಡೋಗ್ಲಿ ಅಂತ ಮತ್ತೊಮ್ಮೆ ನಾನು ಅಭಿನಂದನೆಯ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಒಳ್ಳೇದಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಹಿಂದ್ ಜೈ ಕಿಸಾನ್ ಏನಿವತ್ತು ಚಿಕ್ಕೋಸಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ನೂತನವಾಗಿ ನನ್ನ ಆತ್ಮೀಯ ಸ್ನೇಹಿತ ಕೃಷ್ಣಮೂರ್ತಿಯವರವ್ರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ಚಿಕ್ಕೋಸಳ್ಳಿ ಗ್ರಾಮದ ನಾಗರಾಜಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಎಲ್ಲ ಮುಖಂಡರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಇವತ್ತೇನು ಈ ಒಂದು ಈಗಾಗಲೇ ನಾರಾಯಣಪ್ಪ ಅವರು ನಮ್ಮ ಗುರುಲಾದಂಥ ನಾಗರಾಜನವರು ಅವರು ನಮ್ಮ ನಾಗೇಶ್ವರೆಲ್ಲ ಮಾತಾಡಿದರು ಈ ಒಂದು ಸಂಘ ಸಂಸ್ಥೆ ಏನಿದೆ ಬೆಳಿಬೇಕಾದ್ರೆ ವಿದ್ಯಾವಂತರಾಗಿರ್ಬೋದು ಜೊತೆಗೆ ಕೆಲಸ ಮಾಡೋಂಥವ್ರನ್ನ ಆದ್ಯತೆ ಕೊಡಿ ಅಂತೇಳಿ ಅವರು ನಿಜವಾಗ್ಲೂ ಅದು ಒಳ್ಳೆ ಮಾತು ಯಾಕೆ ಅಂದರೆ ಹಿಂದೆ ನಮ್ಮ ತಾತನ ಕಾಲದಿಂದನೂ ಅವರು ಪಟೇಲ್ರು ನಡ್ಸ್ಕೊಂಡ್ಬಂದಂಥ ಈ ಸೊಸೈಟಿಗಳು ಹಿಂದೆ ಇದನ್ನು ಒಂದು ಸಾಕ್ಷಿ ಗುಡ್ಡವಾಗಿ ಇವತ್ತು ಬಿಟ್ಟು ಹೋಗಿದ್ದಾರೆ ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ವಿದ್ಯಾವಂತನ ಕೊಟ್ಟು ನಾವು ಈ ಒಂದು ಭಾಗದಲ್ಲಿ ನಮ್ಮ ರೈತ ಸಂಘನ ಅಭಿವೃದ್ಧಿ ಪಡಿಸೋದಾಗ್ಲಿ ಸಾಕಷ್ಟು ಜನಕ್ಕೆ ಏನೇನಿದೆ ಸೊಸೈಟಿಯಲ್ಲಿ ಏನಿದೆ ಅನ್ನೋದನ್ನು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಇವತ್ತು ನಮ್ಮ ಗಡಿ ಭಾಗ ಇಂಡ್ವಾಡಿ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ವಿ ಎಸ್ ಎಸ್ ಎನ್ನಲ್ಲಿ ಪ್ರತಿಯೊಂದು ವಿ ಎಸ್ ಎಸ್ ಎನ್ ಈ ಒಂದು ವಿ ವಿ ಎಸ್ ಎಸ್ ಎನ್ ಒಂದೇ ಅಲ್ಲ ವ್ಯವಸಾಯ ಸೇವಾ ಸಹಕಾರದಲ್ಲಿ ಏನಿದೆ ಅದನ್ನು ಕರೆಕ್ಟಾಗಿ ರೈತರಿಗಾಗಲಿ ನಾವು ವಾಲಂಟಿಯರಿಗೆ ಬರೀ ರೈತರಿಗೆ ಅಂತ ಏನಲ್ಲ ನೀವಾಗ ಹಾಗಾಗಿ ರೈತರಿಗೆ ಅಂತ ಏನು ತಿಳ್ಕೊಂಬಡ್ರಿ ಎಲ್ಲರಿಗೂ ಅನುಕೂಲ ಇದೆ ಅದನ್ನು ಉಪಯೋಗ ಪಡ್ಕೊಬೇಕು ಅಷ್ಟೇ ನೀವು ಉಪಯೋಗ ಯಾರು ಸಾಕಷ್ಟು ಜನ ಪಡ್ಕೊತಾ ಇಲ್ಲ ಹಾಗಾಗಿ ಉಪಯೋಗ ಪಡ್ಕೊಂಡ್ರೆ ಬ್ಯಾಂಕಿನ ಅಭಿವೃದ್ಧಿಗೆ ನೀವೆಲ್ಲ ಶ್ರಮಕ್ಕೂ ಶ್ರಮಪಟ್ಟು ಬೆಳೆಸಂಗೆ ಆಗ್ತದೆ ಈಗಾಗಲೇ ನಮ್ಮ ಸೂರ್ಯ ಸಿಟಿ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾವಿರದ ಎಂಟುನೂರು ಎಕರೆ ಈಗಾಗಲೇ ಹೋಗಿದೆ ಈಗ ವರ್ಷ ನಮ್ಮ ವೆಂಕಟೇಶಣ್ಣ ಅವರು ಈ ಒಂದು ಮನವಿಯನ್ನು ನಮ್ಮ ಸಚಿವರಿಗೆ ಕೊಟ್ಟಿದ್ದಾರೆ ಡಿ ಕೆ ಸುರೇಶ್ ಅಣ್ಣವರು ಇದ್ದಾಗ ಈ ಒಂದು ಮನವಿಯನ್ನು ಒಂದು ಹತ್ತು ಗುಂಟೆ ಜಾಗವನ್ನು ಬಿಡಿಸ್ಕೊಡ್ಬೇಕು ಅಂತೇಳಿ ಕೇಳಿದ್ದಾರೆ ಈಗಾಗಲೇ ನಾವು ಎಲ್ಲ ಸೇರಿ ಮಾತುಕತೆ ಮಾಡಿದ್ದೀವಿ ಹತ್ತು ಗುಂಟೆ ಜಾಗವನ್ನು ಮೊನ್ನೆ ಅಧ್ಯಕ್ಷರ ಹೊಸ ನೂತನ ಅಧ್ಯಕ್ಷರ ಜವಾಬ್ದಾರಿ ಕಟ್ಟಿದ್ದೀವಿ ನಾವೆಲ್ಲ ಅವ್ರ ಜೊತೆಲಿರ್ತೀವಿ ಡಿ ಕೆ ಸುರೇಶ್ ಅಣ್ಣವ್ರಿಗೆ ಈಗಾಗಲೇ ಮಾತಾಡಿದ್ದೀವಿ ಮೊನ್ನೆ ಜಮೀರಣ್ಣವ್ರಿಗೂ ಸಹ ಹೇಳಿದ್ದೀವಿ ಯಾಕೆಂದರೆ ಅವರೇ ಕಟ್ಟಡ ಕಟ್ಟು ಜಾಗ ಮಾಡಿಕೊಡೋದಕ್ಕೆ ನಮ್ಮ ಅಧ್ಯಕ್ಷರಿಗೆ ಈಗಾಗಲೇ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ಆ ಒಂದು ಸೊಸೈಟಿ ಅದೇ ನಾವು ಬ್ಯಾಂಕ್ಗೆ ಆಗಿದ್ದೇ ಆದರೆ ನಿಜವಾಗ್ಲೂ ನಮ್ಮ ಈ ವ್ಯಾಪ್ತಿ ಭಾಳ ಅಭಿವೃದ್ಧಿವಂತುತ್ತದೆ ಸಾಕಷ್ಟು ಜನಕ್ಕೆ ಅನುಕೂಲ ಆಗ್ತದೆ ಸಾಕಷ್ಟು ಉದ್ಯೋಗ ಸಿಗ್ತದೆ ಜೊತೆಗೆ ಏನಿವತ್ತು ಹೊಸ್ದಾಗಿ ನಿರ್ದೇಶಕರಾಗಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಬರೀ ವಿದ್ಯಾವಂತರನ್ನೇ ಈ ಒಂದು ಭಾಗದಲ್ಲಿ ಹೊಸಬ್ರನ್ನ ಏನು ಹಿಂದೆ ಸಾಕಷ್ಟು ಜನ ಆದೋರೇ ಆಗ್ತಾಯಿದ್ರು ಇದ್ದವರೇ ಇರ್ತಾಯಿದ್ರು ಎಲ್ಲ ನಾಯಕರು ಎಲ್ಲ ಲೀಡರ್ಗಳಿಗೂ ಕೂತ್ಕೊಂಡು ಮಾತಾಡಿ ಮೂರು ಪಕ್ಷದವ್ರು ಕೂತ್ಕೊಂಡು ಮಾತಾಡಿ ಎಲ್ಲ ಹೊಸಬ್ರಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ ಜೊತೆಗೆ ಎರಡೂವರೆ ವರ್ಷಕ್ಕೆ ತಿರ್ಗಾ ಹೊಸಬ್ರಿಗೆ ಆದ್ಯತೆ ಕೊಡಬೇಕು ಹೇಳಿ ಕೇಳ್ಕೊಂಡಿದ್ದೀವಿ ನಾವೆಲ್ಲ ಹಾಗಾಗಿ ಅದನ್ನು ನಾವೆಲ್ಲ ಒಮ್ಮತವಾಗಿ ನಮ್ಮ ಗುರುಗಳಾದಂಥ ನಾಗರಾಜಣ್ಣವ್ರು ಇರ್ಬೋದು ನಮ್ಮ ಶಿವಾನಂದ ಅವರು ನಾಗೇಶ್ ಅವರು ಮುತ್ತೂರು ನಾಯಣಪ್ಪ ಅವರು ಎಲ್ಲ ನಮ್ಮ ನಮ್ಮ ಗೋವಿಂದರಾಜವರು ಸಾಕಷ್ಟು ಜನ ಇದಕ್ಕೆ ಬೆನ್ನೆಲುಬು ಮದುವೆ ಅವರು ಸಾಕಷ್ಟು ಜನ ಬೆನ್ನೆಲುಬಾಗಿ ಈ ಒಂದು ಹದಿನೈದು ದಿವಸದಿಂದ ಜೊತೆಯಲ್ಲಿ ಕೆಲಸ ಮಾಡಿದರೆ ಅವ್ರಿಗೆಲ್ಲರಿಗೂ ರೂಪ ಋತ್ಪೂರ್ಕ ಅಭಿನಂದನೆಗಳು ಸಲ್ಲಿಸ್ತಾ ಈ ಒಂದು ಸೊಸೈಟಿ ಬೆಳಿಲಿ ಅಂತೇಳಿ ನಮ್ಮ ಕೃಷ್ಣಮೂರ್ತಿ ಹಾಗೂ ನಾಗರಾಜಣ್ಣವರಲ್ಲಿ ಮನವಿ ಮಾಡ್ಕೊಳ್ತಾ ಹೆಚ್ಚಿನ ಒತ್ತು ಜವಾಬ್ದಾರಿಯನ್ನು ಅವ್ರು ಕೊಟ್ಟಿದ್ದೀವಿ ಶುಭವಾಗಲಿ ನಾವು ಚಿಕ್ಕವಸಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿದ್ದು ನೇಮಕಾತಿಯಾಗಿದ್ದೀವಿ ಆಗಿದ್ದೀವಿ ಇದರಂತೆ ನಮ್ಮ ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು ನಾವು ಸಂಘದ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಟ್ಟು ಅಭಿವೃದ್ಧಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಈ ದಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಹಾಗೆ ನಮ್ಮ ಸ್ನೇಹಿತರು ನನ್ನ ಅಣ್ಣನ ಸಮ್ಮಾನ್ಯರಾದ ಕೃಷ್ಣಮೂರ್ತಿ ಅಣ್ಣವರು ಅಧ್ಯಕ್ಷರಾಗಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಹಾಗೆಯೇ ನಮ್ಮ ಉಪಾಧ್ಯಕ್ಷರಾದಂಥ ಬಿ ನಾಗರಾಜಣ್ಣವರು ಆಗಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಈ ಪ್ರಕ್ರಿಯೆ ಎಲ್ಲ ಆಗಲು ಮುಖ್ಯ ಕಾರಣಕರ್ತರಾದ ನಮ್ಮ ಮಾಜಿ ಸಂಸದ ಸಂಸದರಾದ ಡಿ ಕೆ ಸುರೇಶ್ ಅಣ್ಣವರು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣವರ ಸಮ್ಮುಖದಲ್ಲಿ ಮಾತುಕತೆ ಮಾಡಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಹಿರಿಯರಾದ ನಾಗರಾಜಣ್ಣರು ಅಚ್ಚುತಣ್ಣರು ಇವರೆಲ್ಲ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೆದಿದೆ ಇದಕ್ಕೆ ಸಂಪೂರ್ಣವಾಗಿ ಎಲ್ಲರ ಬೆಂಬಲ ಸಿಕ್ಕಿದೆ ಈ ಬೆಂಬಲಕ್ಕೆ ತಕ್ಕಂತೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಕಾರ್ಯಕ್ರಮ ಮಂಡಳಿನಲ್ಲಿ ಒಳ್ಳೆಯ ಕೆಲಸ ಮಾಡಲಿ ಅಂತ ಅವರಿಗೆ ಶುಭಾಶಯ ಕೊಡ್ತೀನಿ ವ್ಯವಸಾಯ ಸೇವಾ ಸಹಕಾರ ಸಂಘ ಬ್ಯಾಂಕ್ಗೆ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ನಮ್ಮ ನಾಯಕರು ಆದಂಥ ಸಹೋದರರಾದಂಥ ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋ ನಾಗರಾಜ್ ಅಣ್ಣವರು ಈ ಮುಖಾಂತರ ಅಭಿನಂದನೆಗಳು ಸಲ್ಲಿಸಿವೆ ಜೊತೆಗೆ ಈ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಸಹ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸಿ ಹೇಳಿ ಹಾಂ ಸರ್ ಹೇಳಿ ಈ ದಿನ ನಮ್ಮ ಚಿಕ್ಕಸಳ್ಳಿ ವಿ ಎಸ್ ಎಸ್ ಎನ್ ಕೋಆಪ್ರೇಟಿವ್ ಸೊಸೈಟಿಯಿಂದ ಅವಿರ್ವಾದವಾಗಿ ಆಯ್ಕೆಯಾಗಿರ್ತಕ್ಕಂತಹ ನನ್ನ ಆತ್ಮೀಯ ಸ್ನೇಹಿತರು ನನ್ನ ಹಿತೈಷಿ ನನ್ನ ಸುಖಗಳಲ್ಲಿ ಭಾಗಿಯಿರತಕ್ಕಂಥ ಐ ಸಿ ಎಂ ಕೃಷ್ಣಮೂರ್ತಿ ಅವರಿಗೆ ಮೊದಲನೇದಾಗಿ ನಾನು ಶುಭಾಶಯಗಳನ್ನು ಕೋರ್ತೇನೆ ಮತ್ತು ಉಪಾಧ್ಯಕ್ಷರಾಗಿ ನಾಗರಾಜಣ್ಣವರು ಆಯ್ಕೆ ಆಗಿದ್ರು ಅವ್ರಿಗೂ ಸಹ ಶುಭಾಶಯವನ್ನು ಕೋರ್ತಾ ಈ ಒಂದು ಉಪಾಧ್ಯಕ್ಷ ಮತ್ತು ಅಧ್ಯಕ್ಷರ ಸ್ಥಾನಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಕಾರ್ಯಕರ್ತರಿಗೂ ಬಂಧುಗಳಿಗೂ ಎಲ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೊಡ್ತೇನೆ ಮತ್ತು ನಾನು ಸಹ ನನ್ನನ್ನು ಸಹ ಒಂದು ಎರಡು ಸಾವಿರದ ಹದಿನೈದರಲ್ಲಿ ಆ ಒಂದು ವರ್ಷ ನನ್ನನ್ನು ಆ ಒಂದು ಬ್ಯಾಂಕಿಗೆ ನಮ್ಮ ಈ ನಮ್ಮ ಕೃಷ್ಣಮೂರ್ತಿಯವರೇನಿದ್ದಾರೆ ಅವರು ಸಹ ನನ್ನ ಅಧ್ಯಕ್ಷರನ್ನು ಮಾಡಿದರು ನಾನು ಒಂದು ವರ್ಷ ಅಧ್ಯಕ್ಷ ಪದವಿಯನ್ನು ಅನುಭವಿಸಿ ಅಲ್ಲಿ ಆಗುವಾಗ ನಾನು ಸಹ ಕಷ್ಟನಿಷ್ಠಗಳನ್ನ ನೋಡಿ ಬಂದಿರತಕ್ಕಂಥದ್ದು ಹಂಗಾಗಿ ನಾನು ಎಲ್ಲ ನೂತನವಾಗಿ ಪದಾಧಿಕಾರಿಗಳಿಗೂ ಸಹ ಅಧ್ಯಕ್ಷರಿಗೂ ಪ ಎಲ್ರಿಗೂ ಸಹ ನಾನು ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯವನ್ನು ಕೋರ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಚಿಕ್ಕೋಸಳ್ಳಿ ವ್ಯವಸಾಯ ಸೇವಾ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು ನನ್ನ ಧ್ಯೇಯ ಯಾವತ್ತೇ ಆಗಲಿ ಸಹಕಾರ ಸಂಘಗಳು ಮತ್ತು ಗ್ರಾಮ ಪಂಚಾಯಿತಿ ಇವು ರಾಜಕೀಯ ಹೇತರವಾದಂಥ ಒಂದು ಸಂಸ್ಥೆಗಳು ಇವುಗಳನ್ನು ಪಕ್ಷಾತೀತವಾಗಿ ಮಾಡಬೇಕು ಮತ್ತು ಬಹುತೇಕ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಾವು ಸಹಕಾರ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಕ್ಕಂಥ ಬಂದಿರತಕ್ಕಂಥವ್ರು ಹಾಗೆಯೇ ಈ ಬಾರಿಯೂ ಸಹ ಸಹಕಾರ ಸಂಘಕ್ಕೆ ಚುನಾವಣೆಯನ್ನು ಮಾಡೋದು ಬೇಗ ಅದಕ್ಕಾಗ್ತಕ್ಕಂಥ ನಷ್ಟವನ್ನು ನಾವು ಭರಿಸೋದು ಬೇಡ ಆ ಸಂಘಕ್ಕೆ ಒಂದು ಉಪಯೋಗ ಮಾಡೋಣ ಅನ್ನೋ ಒಂದು ಏಕ ದೃಷ್ಟಿಯಿಂದ ನಾವೆಲ್ಲ ಮೂರು ಪಕ್ಷದ ಮುಖಂಡರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಪಾರದರ್ಶಕವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಈ ಅವಿರೋಧಕ್ಕೆ ಕಾರಣರಾಗಿ ಅವಿರೋಧವಾಗಿ ಆಯ್ಕೆಗೆ ಕಾರಣರಾದಂಥ ಸಂಘದ ಸಾವಿರಾರು ಸಂಖ್ಯೆಯ ಸೇರು ಸದಸ್ಯರಿಗೂ ಮತ್ತು ಎಲ್ಲ ಈ ವ್ಯಾಪ್ತಿಯ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಎಲ್ಲ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಬಯಸ್ತೇನೆ ಹಾಗೆಯೇ ಈಗ ನಮ್ಮ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಒಂದು ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಆತ್ಮೀಯರು ಯುವಕರು ಆಗಿರ್ತಕ್ಕಂಥ ಶ್ರೀತಾ ಪಿ ಕೃಷ್ಣಮೂರ್ತಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಹಾಗೆಯೇ ಹಿರಿಯರಾಗಿರ್ತಕ್ಕಂಥ ಬಿ ನಾಗರಾಜರವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ಅದೂ ಸಹ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಈಗ ಈ ಸಂಘಕ್ಕೆ ನಮ್ಮ ಇಂಡ್ಲುವಾಡಿ ಗೃಹ ಮಂಡಳಿಯಿಂದ ಒಂದು ಆಸ್ತಿಯನ್ನು ಮಂಜೂರು ಮಾಡಿಸೋಣ ಅಂತಕ್ಕಂಥ ಆಸಮ ವಿಶ್ವಾಸವನ್ನು ಭರವಸೆಯನ್ನು ಕೊಟ್ಟಿದ್ದಾರೆ ಅದರಂತೆ ಅವರ ಅಧಿಕಾರಾವಧಿಯಲ್ಲಿ ಈ ಸಂಘಕ್ಕೆ ಒಂದು ಆಸ್ತಿಯನ್ನು ಗೃಹ ಮಂಡಳಿಯಲ್ಲಿ ಮಾಡಬೇಕು ಅಂಥೇಳಿ ನಾನು ಅವರನ್ನು ಕೋರ್ತಾ ಎಲ್ಲರೂ ಸಹ ಈ ಒಂದು ಅವಿರೋಧವಾಗಿ ಆಯ್ಕೆಗೆ ಕಾರಣಭೂತರಾದಂಥ ಎಲ್ಲ ನಾಯಕರುಗಳಿಗೂ ನಿರ್ದೇಶಕರುಗಳಿಗೂ ಎಲ್ರಿಗೂ ಸಹ ನನ್ನನ್ನು ಹೊಂದಿಸಿ ನನ್ನ ಮಾತು ಮುಗಿಸ್ತೇನೆ ಹಾಗೆಯೇ ಈ ಒಂದು ಸಂಘದಲ್ಲಿ ಹೊಸ ಸಿಬ್ಬಂದಿಯನ್ನು ನೇಮಕ ಮಾಡ್ಕೊಳ್ತಕ್ಕಂಥ ಸಂದರ್ಭಗಳಿಗೆ ಬಂದಾಗ ದಯವಿಟ್ಟು ಮಾನ್ಯ ಆಡಳಿತ ಮಂಡಳಿಯವರ ಹತ್ರ ನಾನು ಮನವಿ ಮಾಡ್ತೇನೆ ತಾವು ಆ ವಿದ್ಯಾರ್ಹತೆಗೆ ಅನುಗುಣವಾಗಿ ಅವರ ಸಾಮರ್ಥ್ಯ ಮತ್ತು ವಿದ್ಯಾರ್ಥಿಗೆ ಅನುಗುಣವಾಗಿ ಪಾರದರ್ಶಕವಾಗಿ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಬೇಕೆ ವಿನಃ ಯಾವುದೇ ಪಕ್ಷಾತೀತವಾಗ ಪಕ್ಷಾತೀತವಾಗಿರಬೇಕು ಯಾವುದೇ ಒಂದು ಶಿಫಾರಸು ಮತ್ತು ಅವರವರಿಗೆ ಬೇಕಾದಂಥ ಅಭ್ಯರ್ಥಿಗಳನ್ನು ಬೋರ್ಡ್ನಲ್ಲಿಟ್ಟು ನೇಮಕ ಮಾಡ್ತಿಕೊಳ್ತಕ್ಕಂಥ ಪ್ರಕ್ರಿಯೆಗಳನ್ನು ಬಿಟ್ಟು ನೀವು ನಿಯಮಾನುಸಾರ ಸಹ ಸರ್ಕಾರದಿಂದ ಅವರ ವಿದ್ಯಾರ್ಹತೆ ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆ ಸಿಬ್ಬಂದಿಗಳನ್ನ ಆಯ್ಕೆ ಮಾಡಿಕೊಂಡು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕ ಸಹಕಾರ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ನಾನು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ